ಸರ್, ಏನೋ ಗಿಫ್ಟ್ ತಂದಿದ್ದೀರಲ್ಲ ಸರ್?
ಅದು ಯು ಐದು ವಾಚ್ಗಳು.
ಓಕೆ, ತೋರಿಸಿ ಸರ್.
ಹಾಂ.
ಎಷ್ಟು ವೆರೈಟೀಸ್ ಇದೆ ಸರ್ ಅದು ವಾಚ್ಗಳು?
ಇದು ಟೋಟಲ್ 12 ಇದ್ದಾವೆ.
12 ಇದಾವೆ.
ಎಕ್ಸ್ಟ್ರಾ ಓಮ್ 2 ಇದೆ, ಉಶ್ 2 ಇದೆ.
ಓಕೆ ಓಕೆ ಎಷ್ಟು ಮೂವಿಗಳಿದಾವೆ ಸರ್ ಅದರಲ್ಲಿ?
ಟೋಟಲ್ 10 ಮೂವಿ ಇದ್ದಾವೆ ಈಗ.
ಓಕೆ ಓಕೆ ನೀವೇನೆಲ್ಲ ತಯಾರು ಮಾಡಿರೋದು?
ಹಾಂ, ಎಲ್ಲ ನಾನೇ ಮಾಡಿಸಿರೋದು.
ಪ್ರತಿ ವರ್ಷನೂ ಏನೇನು ಕೊಡ್ತೀರಿ?
ಪ್ರತಿ ವರ್ಷ ಒಂದು ಏನೋ ಒಂಥರ ತೋರಿಸ್ತಾ ಇರ್ತೇನೆ, ಅವ್ರಿಗೆ ತೃಪ್ತಿ ಸಿಗೋ ಥರ.
ಹೋದ ವರ್ಷ ಏನು ಕೊಟ್ಟಿದ್ರಿ?
ಹೋದ ವರ್ಷ ಯು ಐದು ಕೊಟ್ಟಿದ್ದೆ.
ಅದನ್ನು ಗೋಲ್ಡಾ?
ಹಾಂ, ಗೋಲ್ಡು.
ಈ ವರ್ಷ ಏನಾದರೂ ಗೋಲ್ಡ್ ಏನಾದರೂ ಕೊಡ್ತೀರಾ ಅವ್ರಿಗೆ?
ಈ ವರ್ಷ ಅದೇ ಯು ಐದು ಗೋಲ್ಡ್ ಮಾಡ್ಸ್ಕೊಂಬಂದೀನಿ, ಇಲ್ಲೇ ಇದೆ, ಜೋಬಲ್ಲಿದೆ.
ತೋರಿಸಿ ಸರ್. ಏನು ಗೋಲ್ಡ್ ಡಾಲರ್ ಅದು?
ಹಾಂ, ಡಾಲರು. ಮುಂದ್ಗಡೆ ಮೂರು ನಾಮ, ಹಿಂದ್ಗಡೆ ನಮ್ಮ ಮನೆ ದೇವರು.
ಓಕೆ, ತೋರಿಸಿ ಸರ್, ಇಟ್ಕೊಳ್ಳಿ, ನಾಮ ತೋರಿಸಿ.
ಹಾಂ.
ಸರ್, ಎಷ್ಟು ಗ್ರಾಮ್ ಇದೆ ಸರ್ ಅದು?
ಇದು 10 ಗ್ರಾಮ್ ಇದೆ.
10 ಗ್ರಾಮು.
ಹ್ಞೂ.
ಈ ಅದನ್ನು ಕೊಡ್ತೀರಾ?
ಅದನ್ನ ಅವರು ಕೊಡ್ತೀನಿ, ಅವ್ರು ತೊಗೊಳ್ಳಲ್ಲ ಆ್ಯಕ್ಚುಲಿ. ಅವ್ರಿಗೆ ಗೊತ್ತಿರುತ್ತೆ ಕಷ್ಟ ಅನ್ನೋದೇನು ಅಂತ, ಬಡವ್ರ ಕಷ್ಟ. ತಿರ್ಗಾ ವಾಪಸ್ ಕೊಡ್ತಾರೆ, ಮುಟ್ಟಿ ನೋಡಿ ವಾಪಸ್ ಕೊಡ್ತಾರೆ ನೋಡಿ.
ಮುಟ್ ನೋಡ್ಬಿಟ್ಟು ರಿಟರ್ನ್. ಮತ್ತೆ ಅವ್ರದ್ದು ಹುಟ್ಟಿದ ಹಬ್ಬ ಇವತ್ತು, ಅವ್ರಿಗೋಸ್ಕರ ಏನು ಹೇಳ್ತೀರಿ?
ಹ್ಞೂ. ಅವ್ರು ಏನು ಹೇಳೋದು ಅಂದರೆ, ಈ ಥರ ನಮಗೆ ಬೇಕಾಗಿರೋದು ಪ್ರಜಾಕೀಯ. ಈ ಫಿಲಮ್ಗಳೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾನು ಎನಿ ಟೈಮು ಹೇಳ್ತಾ ಇರ್ತೇನೆ, ಇವೆಲ್ಲ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಮಗೆ ಎಜುಕೇಷನ್ನು, ಹೆಲ್ತು, ಪ್ರಜಾಕೀಯ ಬೇಕಷ್ಟೇ ನಮಗೆ.
ಎಲ್ಲಿಂದ ಬಂದಿರೋದು?
ನಾನು ಹುಟ್ಟು ಬೆಳೆದಿದ್ದೆಲ್ಲ ಶಿವಮೊಗ್ಗ ಡಿಸ್ಟಿಕ್ಕೆ, ಇವಾಗ ಇಲ್ಲಿ ಬೆಂಗಳೂರಲ್ಲಿದ್ದೇನೆ, ಎಲೆಕ್ಟ್ರಾನ್ ಸಿಟಿ.
ನಿಮ್ಮ ಹೆಸರು ಸರ್?
ನಾಗರಾಜ್.
ಓಕೆ.